ಆಮೇಲೆ ಮಾತಾಡ್ತೀನಿ, ಇವಾಗ ಮಾತಾಡಕ್ಕಾಗಲ್ಲ.
Hi hi Sinchana.
ಇದ್ರ ಮೇಲೆ ಹಿಂಗೆ ಹಾಕ್ಬಿಟ್ರಿ ರೇಖಾ.
Hi.
ಇಲ್ಲಿ
ಅದೇನೆ
ಜಾಸ್ತಿ
ಸುಮ್ಮನೆ ಇರಮ್ಮ, ನಾವೇನು ಲೋಕಲ್ ಟೇಪಲ್ಲ ಅದು.
ಜೋರು.
ಇದು ಡಿಸೈನ್ ಹಿಡಿದ್ರೆ.
ಇದು ಎಷ್ಟು ಆಸೆ ಇಟ್ಕೊಂಡವಳು.
ಹಾಂ, ಮಾತಾಡು.
ಮೆಹಂದಿ ಶಾಸ್ತ್ರ.
ಹಾಂ, ಮೆಹಂದಿ ಶಾಸ್ತ್ರ ಗೊತ್ತು, ಕಾಣಿಸ್ತದೆ,
ಮೆಹಂದಿ ಮಾಡ ಬಿಡ್ಸ್ಕೊಂತ ಇದೀವಿ. ಎರಡು ದಿನ ನಮ್ಮ ಮಗಳ ಮದುವೆ.
ಅದು ಗೊತ್ತದೆ.
ಇನ್ನೇನು ಅದಕ್ಕೋಸ್ಕರ ಅಂತಾನೆ ಮಾಡ್ತಾ ಇರೋದು.
ಅದೇನೆ
ಎಲ್ಲ ಗೊತ್ತು ಮಾಡ್ಕೊಬಿಟ್ಟಿದ್ರೆ ಮದ್ವೆ ಅಲ್ವಾ ಅಂದ್ಬಿಟ್ಟು ನಾವೆಲ್ಲ ರೆಡಿ ಆಗೋಣ ಅಂತ ಮೆಹಂದಿ ಶಾಸ್ತ್ರ ಇಟ್ಕೊಂಡಿದ್ದೀವಲ್ಲ, ಮೆಹಂದಿ ಬಿಟ್ಕೋತಾ ಇದೀವಿ.
ಓ ಹ್ಞೂ
ಎಲ್ಲ ನೀನೇ ಹೇಳಿದ್ರೆ ನಾವ್ ಇನ್ನೇನು ಹೇಳೋದು?
ಹ್ಞೂ ಹಾಯ್ ದಿವ್ಯಾ, ಹೇಗೆ ಬರ್ತಾ ಇದೆ ಮೆಹಂದಿ?
ಮೆಹಂದಿ ಚೆನ್ನಾಗ್ ಬರ್ತೈತೆ, ಕಲರ್ ಹೆಂಗ್ ಬರುತ್ತೆ?
ಆಂಟಿ ನಿಮ್ಮದು?
ಅವ್ರು ಸುಮ್ಮನೆ ಹೇಳ್ತಾರೆ ಅವಳಿಗೆ.
ಆಂಟಿ
ಅಲ್ಲ, ಕಲರ್ ಬರ್ಬೇಕು ಅಂತ ಅಂದ್ರೆ
ಆಂಟಿ ಮೆಹಂದಿ ಹಾಕಿಸ್ಕೊತಾ ಇದೆಯಲ್ಲ, ಫೀಲಿಂಗ್ ಹೆಂಗಿದೆ ಆಂಟಿ?
ಚೆನ್ನಾಗೈತೆ,
ಹಾಂ, ಮೆಹಂದಿ ಹೇಗೆ ಬಿಡ್ತಾ ಇದ್ದಾರೆ?
ಹಾಂ,
ಮೆಹಂದಿ ಹೇಗೆ ಬಿಡ್ತಿದ್ದಾರೆ?
ಚೆನ್ನಾಗಿ ಬಿಡ್ತಾವ್ರೆ.
ಹಾಂ,
ಈಗಲ್ವಾ ಹಾಕ್ಸ್ಕೊಂತಾರದು, ಇನ್ನು ಕೈಯೆಲ್ಲ ತುಂಬ ಫುಲ್ಲು ಫಿಲಪ್ ಆದಮೇಲೆ ಹೇಗೆ ಅಂತ ಗೊತ್ತಾಗುತ್ತೆ.
ದಿವಿಂದ ಹೇಗೆ ಬಿಡ್ತಾ ಇದ್ದಾರೆ ಆಂಟಿ?
ದೇವಿನ್ ಸೂಪರ್.
ನಿನ್ಕಿಂತ ಸೂಪರಾ?
ಹೆಣ್ಗೂ ನಮಗೂ ಒಂದೇ ಮಾಡೋಕ್ಕಾಗುತ್ತಾ? ನಾವು ಮದುವೆ ಹೆಣ್ಣ?
ದಿವ್ಯಾ ಹೇಳು ಏನಾದರೂ,
ಏನಾದ್ರು ಕೇಳು, ಹೇಳ್ತೀನಿ.
ನೀನು ಏನಾದರೂ ಹೇಳು. ಮೆಹ್ ಮೆಹಂದಿ ಒಪಿನಿಯನ್.
ಸುಮ್ಮನೆ ಹೇಳು ಅಂದ್ರೆ
ಚೆನ್ನಾಗಿ ಬಿಡ್ತಿದ್ದಾರೆ ಮೆಹಂದಿ, ಏನಾದರೂ ಹೇಳು.
ಕೈ ನೋವು ಬಂತು.
ಕೈ ನೋವು ಬರ್ತದ ಆಂಟಿ?
ನಂದು ಇವಾಗಲ್ಲ ಸ್ಟಾರ್ಟ್ ಆಗಿರೋದು.
ಏ, ನಾನೇ ಬರ್ತೀನಿ ಬಿಡು.
ಕೈ ನೋವು ಇವಾಗ ಸದ್ಯಕ್ಕೆ ಬಂದಿಲ್ಲ ಕೈ ನೋವು ಆಂಟಿ, ಇನ್ನೂ ಕೈ ನೋವು ಬಂದಿಲ್ವಂತೆ ನಿನಗೆ?
ಇಲ್ಲ ಇಲ್ಲ.
ಅವಳದಾದ್ರೆ ಬ್ರೈಡಲು ಜಾಸ್ತಿ ಇರುತ್ತೆ.
ವರ್ಕ್ ತುಂಬ ಇದೆ.
ಬ್ಲೌಸ್ ವರ್ಕ್ ಮಾಡ್ತಿದ್ದೀನಲ್ಲ, ಹಂಗಿದೆ ನೋಡಿ.
ಯಾಕಪ್ಪ ಸಿಂಚು ಬೇಜಾರಾಗ್ಬಿಟ್ಟಿದ್ಯಾ? ಆಯ್ತಾ ಇಲ್ವಾ? ತೊಳಬಿಡೋದ ನಿಂದು?
ಅಮ್ಮನ್ ನೋಡೆ.
ಆಂಟಿ
ಏ ದಿವ್ಯಾ, ದಿವಿ, ನಾನು ಸೆಲೆಕ್ಟ್ ಮಾಡ್ತೀನಿ ನಿಂಗೆ.
ಇಷ್ಟ ಆಯ್ತಾ ಆಂಟಿ? ಹಿಂದೆ ತೋರ್ಸು.
ನಂದು ಇಲ್ಲ ಅಲ್ಲ ಒಂದು.
ಇಷ್ಟ ಆಯ್ತಾ?
ಇಷ್ಟ ಹಾಗೆ ಕೇಳಿ ಹಾಕ್ಸ್ಕೊಂಡು
ನನಗೆ ತುಂಬಾ ತುಂಬಾ ಇರ್ಬೇಕಾ?
ನೀನು ಸಿಂಚು ನಿಂದು ಇಷ್ಟ ಆಯ್ತಪ್ಪ?
ಏನಾದ್ರು ಒಂದು ಡಿಸೈನ್.
ಮಾತಾಡು.
ಯಾಕೆ ಬೇಜಾರು
ಬೇಗ ಇವಾಗ ತೊಳಿಬೇಕು ಅಂತ.
ನಿಂದು ದಿವ್ಯಾ?
ಇವರು ದೊಡ್ಡ ಮಗಳು ನನಗೆ.
ಕುತ್ಕೊಳ್ತಾ ಇದೀಯಾ? ಆಯ್ತಾ ಇಲ್ವಾ?
ಎರಡನೇ.
ಇನ್ನ ಇವಾಗ ಹಿಂಗಂದ್ರೆ ಹೆಂಗೆ?
ಮಗ ನಾಲ್ಕನೇದು.
ನಿಂಗ್ ಅಜ್ಜಿ ನೀನ್ ಬಿಡ್ಸ್ಕೋಗ ಅಜ್ಜಿ.
ಯಾವುದು ಹೋದ ಮಗ
ಸ್ಟಾರ್ಟ್. ಹೆಂಗ್ ಬಿಡ್ಬೇಕವ? ಯಾಕೆ ನಂದಕ್ಕೆ ಯಾಕೆ ಬೇಡ? ಏನಂಟಿ?
ಎಂಗೇಜ್ಮೆಂಟ್ ಬಿಡ್ಸ್ಕೊಂಡು ಫುಲ್ಲು ಇಲ್ವಲ್ಲ?
ಹಾಂ. ಹಾಂ.
ಸೇಮ್ ಇವಾಗ ಹಂಗೆ ಬಂದದೆ.
ನಿನಗ?
ತೊಳೆದ್ಮೇಲೆ ನನಗೆ ಅದೇ ಥರ ಕಾಣಿಸ್ತದೇನೋ ಅನ್ಸ್ತಾ ಇದೆ.
ಹೌದಾ?
ಬಿಡ್ತಿದಂಗೆ ಇಲ್ಲೆಲ್ಲ ಬೇ ಕಲರ್ ಹೆಂಗ್ ಬಂದ್ಬಿಟ್ಟಿರೋದು ಅಂತ.
ಹಾಂ.
ಇಷ್ಟೊತ್ತಾದ್ರೂ ಕಲರೇ ಬಂದಿಲ್ಲ.
ನಿನ್ಗೆ?
ಹಾ? ಹತ್ಕೊಂಡಿರೋದು.
ನಿನ್ಗ ಇದು
ಏನೋ ಹಂಗ್ ಅನ್ಸ್ತಾ ಇದೆ. ತೊಳೆದ್ಮೇಲೆ ನೋಡ್ಬೇಕು. ವಿಕ್ಸ್ ಹಚ್ಚಿ ಅಂತ ಹೇಳವ್ರೆ. ತೊಳೆದ್ಮೇಲೆ ವಿಕ್ಸ್ ಹಚ್ಚಿ ಆಮೇಲೆ ಅವ್ಳ್ ಕಾಲ್ ಬಿಡ್ತಾರಲ್ಲ ಅವಾಗ.
ಕೈಗಂತೂ ಕಂಪ್ಲೀಟ್ ಆಯ್ತು. ಮೂರ್ ಅವರ್ ಬಿಟ್ಟವ್ರೆ ನಂಗೆ.
ಇನ್ನೂ ಕಂಪ್ಲೀಟ್ ಆಗಿಲ್ಲ.
ಇನ್ನೂ ಕಂಪ್ಲೀಟ್ ಆಗಿಲ್ಲ.
ನಮ್ಮ ಮಮ್ಮಿ.
ಕಾಂತಮ್ಮ ನೋಡ್ಕೊಂಡು ಕುತ್ಕೊಂಡೈತೆ.
ಎಲ್ಲಮ್ಮ?
ಚೋಟ.
ಚಿಕ್ಕದು.
ಸಿದ್ದವಂತ ಅವ ನಿನ್ ತೋರ್ಸು, ಸಿದ್ದವಂತ ತೋರ್ಸೆ.
ನಿಂದಲ್ವಾ?
ನಾವು
ನೀನಮ್ಮ? ಹ್ಞೂ. ಅಜ್ಜಿ, ಮೆಹಂದಿ ಚೆನ್ನಾಗಿ ಬರ್ತಾರೆ ಅಜ್ಜಿ? ಹಾಂ.
ಎತ್ತೆ ಬಿಡ್ತು ಒಂಚೂರ.
ಅಜ್ಜಿ, ಮೆಹಂದಿ ಹೆಂಗದ ಅಜ್ಜಿ? ಚೆನ್ನಾಗದ?
ಕೈ ತೋರ್ಸು.
ಕೈ ತೋರ್ಸಜ್ಜಿ.
ಫೋಟೋ ತೆಗಿತಾಳೆ.
ಏನಾರ ಹೇಳಜ್ಜಿ.
ಏನ್ ಹೇಳಕ್ಕಾಯ್ತದ, ಇಲ್ಲೆಲ್ಲ ನಕ್ಬಿಡ್ತಾರೆ.
ನಾನು
ಏನಾಗಲ್ಲ ಹೇಳು.
ಅದೇ ಹೇಳ್ದೆ, ಅವಾಗಿನ ಮದ್ವೆಲೇ ಇಲ್ಲ ನಮ್ಗೆ.
ಹಾಂ, ಹೆಂಗಿದೆ ಅಮ್ಮು?
ನಾನೇ ಡಿಸೈನ್ ತೋರಿಸಿ ಹಾಕ್ಸ್ಕೊಂಡು.
ಸೂಪರ್.
ಡೈರೆಕ್ಟ್.
ಮೆಹಂದಿ ಆಗ್ತಾ ಐತೆ ಎಲ್ರಿಗೂ. ಎಲ್ರಿಗೂ ಓಕೆನಾ?
ಅಜ್ಜಿ, ಓಕೆನಮ್ಮ?
ಎಲ್ಲರೂ ಹಾಕ್ಸ್ಕೊಂಡು ರೆಡಿಯಾಗಿ ನಿಂತಿದ್ದೀವಿ. ಇನ್ನು ತೊಳೆಯೋದು ಒಂದು ಬಾಕಿ.
ಯಾರ್ಯಾರ್ದು ಹೆಂಗ್ ಹತ್ಕೊಂಡೈತೆ ಅಂತ ನೋಡ್ಬೇಕಷ್ಟೇ.
ಯಾರಿಗೆ?
ಕಲರ್ ಹೆಂಗ್ ಬಂದಿರೋದು, ಯಾರ್ಯಾರ ಕೈ ಹೆಂಗ್ ಹೆಂಗ್ ಬಂದದ, ಕಲರ್ ನೋಡಕ್ಕೆ ಕ್ಯೂರಿಯಾಸಿಟಿ.
ನೀವು?
ಅವಳು ಕೇಳೆ, ಅದೇನ್ ಹೇಳ್ತಾಳೆ.
ಹೇಗೆ ಚೆನ್ನಾಗೇ ಬರುತ್ತೆ ನೋಡಿ, ಎಲ್ರಿಗಿಂತ ಚೆನ್ನಾಗಿ ಹತ್ಕೊಂಡೈತೆ.
ಸಿಂಚು ಹೇಳ್ತಾಳೆ, ಕೇಳೆ ಏನಂತ.
ಏನಪ್ಪ ಸಿಂಚು?
ಚಾಲೆಂಜ್ ಇಟ್ಟಿದ್ದೀವಿ ನಾವು.
ಇಬ್ರು ಚಾಲೆಂಜ್ ಮಾಡಿದೀವಿ, ನನ್ ಕೈ ಚೆನ್ನಾಗ್ ಕಾಣಿಸ್ತದ, ಅವಳ ಕೈ ಚೆನ್ನಾಗ್ ಕಾಣಿಸ್ತದ ಅಂತ.
ನೋಡುವ.
ನೋಡೋಣ, ತೊಳ್ದಾದ್ಮೇಲೆ ಗೊತ್ತಾಯ್ತದೆ ಯಾರು ಅಂತ.
ನೂರು ರೂಪಾಯಿ ಕೊಡವಿಲ್ಲ ಮಾವ. ನೂರು ರೂಪಾಯಿ.
ಹಾಯ್ ಹಾಯ್ ಹಾಯ್.
ಹಾಯ್.
ಏನಿವತ್ತು?
ಇವತ್ತ ಚಪ್ ಏನು?
ಚಪ್ಪರ ಶಾಸ್ತ್ರ. ನಮ್ಮ ಮಮ್ಮಿ ಹೇಳ್ತದೆ. ಏನು ಮಮ್ಮಿ?
ಚಪ್ಪರ ಶಾಸ್ತ್ರ ರೆಡಿನೇ ಆಗಿಲ್ಲ ಬಿಡಿ. ನಾನು ಒಬ್ಬಳೇ ರೆಡಿ ಆಗಿರೋದು. ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡ್ಕೊಂಡು ಗಂಟೆ ಏಳು ಗಂಟೆ ಎರಡು ಅವರ್ ಆಯ್ತು.
ಮುಂದಕ್ಕೆ ಬರ್ತದಾ? ಹಾಂ, ಕಟ್ಟಿ.
ಹಾಯ್ ಸಿಂಚನ ಡಾರ್ಲಿಂಗ್, ಇಲ್ಲಿ ನೋಡಿ. ಹಾಯ್ ಕಿರಣ್. ಉಸ್ತುವಾರಿ ಸಚಿವರು ಯಾರು ಕೀರ್ತನ? ಇವರು. ಸಿಂಚನ, ಏನೇ ಸಿಂಚನ, ರೆಡಿ ಆಗ್ಬಿಟ್ಟಿದ್ಯಾ ಬೆಳಗ್ಗೆ ಎದ್ಬಿಟ್ಟು? ಏನಂಟಿ? ಆಂಟಿ, ಆಂಟಿ, ಎಷ್ಟು ಮಾಡಿದೆ ದುಡ್ಡು?
ಯಾರು ಪೂಜೆ
ಇಲ್ಲಿ ಹೇಳ್ಬಿಟ್ಟು ಮಾಡ್ತಾರ ಅವ್ರಿಗೆ ಮಾತ್ರ.
ಪೂಜೆ ಮಾಡ್ತಾ ಇರೋರ್ಗು.
ಐನೂರು ರೂಪಾಯಿ ಕೊಡ್ಬೇಕು ಹೇಳು.
ಮಾಡೋರು ಕೊಡ್ಬೇಕು ಇವಾಗ ಕೈಗೆ ಕೊಟ್ಬಿಟ್ಟು ಕಾಸು ಮಾಡ್ಕೊಂಡು.
ಏ ಕಿರಣ್, ಐನೂರು ರೂಪಾಯಿ ಇಡು. ನಮ್ಮ ಮಾವ ಇದ್ರೆ ಐನೂರು ರೂಪಾಯಿ ಕದ್ ಬರಲೇ.
ನೋಡು, ಹೇಳಿಕೆ ನಿನ್ಗೆ ನಿನ್ಗೆ.
ಸಿಂಚು, ಬಾಯ್ ಮುಚ್ಚು. ಏನು ಹೇಳ್ತೀಯಾ? ಮತ್ತು ರಿಸೆಪ್ಷನ್ ಇವತ್ತು ನಮ್ಮ ಹುಡುಗಿದು ಅಲ್ವಾ ಆಂಟಿ?
ನಾನು ಅಷ್ಟೊಂದು ಮಾತಾಡೋದಕ್ಕೆ ಆಗೋದಿಲ್ಲ, ತುಂಬಾ ಬಿಸಿ ಇರ್ತೀನಿ.
ಬ್ಯುಸಿ ಇರ್ತೀರಾ?
ಇಲ್ಲ, ಏನು
ಇವಾಗ ಅವಾಗಲೇ ಹೇಳಿದ್ದು, ಆಗ ಮಾತಾಡ್ಲಿಕ್ಕಾಗಲ್ಲ, ಅದಕ್ಕೋಸ್ಕರ ಇಲ್ಲಿ ಮಾತಾಡಿದೆ.
ನೈಟ್ ಬಿಸಿ.
ಇವತ್ತು ಮೂರ್ತಿ ಇದು ಪ್ರದೀಪಂದು ಬೆಡ್ಕರ್ಕ ಕೇಳಿದೀವಿ. ಬೆಳಗ್ಗೆ ಹೊತ್ತು.
ಏಳು ಗಂಟೆಗೆಲ್ಲ ಏಳು.
ಚಪ್ಪರ ಶಾಸ್ತ್ರ ಇದು, ಇದು ಸಂಗೀತ ಶಾಸ್ತ್ರ ಅಲ್ಲ ಕೀರ್ತನ, ಚಪ್ಪರ ಶಾಸ್ತ್ರ ಇದು.
ಅವೆಲ್ಲ ಲೆಕ್ಕ ಬರಲ್ಲ, ನಾವ್ ಯಾವಾಗ ಆಡ್ತೀವೋ ಅವಾಗ್ಲೇ ಅದು ಆಡೋದು ಅಲ್ಲೇನಪ್ಪ.
ಸಂಗೀತ ಶಾಸ್ತ್ರ ಮಾಡಿಸ್ಲಿಲ್ಲ ಅಂತ ಅಂದ್ಬಿಟ್ಟು ಕೀರ್ತನ ಬೇಜಾರಾಗ್ಬಿಟ್ಟಿದ್ದಾರೆ.
ನನ್ಗ
ಬೇಜಾರು ಮಾಡ್ಕೊಬೇಡ ಕೀರ್ತನ, ನಿನ್ ಮದುವೆಗೆ ಮಾಡಿಸುವ. ಹಾಂ,
ಭಗವಂತ ಬರ್ತೈತಲ್ಲ ಅದಕ್ಕೆ.
ಇಬ್ರು ಯಾಕೆ ಇಬ್ರು
ಬಾ.
ಅವತ್ತಿಂದ ಕಾಯ್ತಿದಂತಹ ದಿನ. ನಮ್ಮ ಮನೆಯವ್ರೆಲ್ಲರೂ ಕೂಡ ಈ ದಿನಕ್ಕೋಸ್ಕರ ವೆಯ್ಟ್ ಮಾಡ್ತಾ ಇದ್ರು. ಅಂತೂ ಇಂತೂ ಇವತ್ ಇವತ್ತೊಂದು ದಿನ ಬಂದೇ ಬಿಡ್ತು. ನೈಟ್ ರಿಸೆಪ್ಷನ್ ಇದೆ, ಬೆಳಿಗ್ಗೆ ಮದುವೆ ಇದೆ. ಇವಾಗ ಇವಾಗ ಯಾಕಪ್ಪ ರೆಡಿ ಆಗಿದ್ದೀನಿ ಅಂತ ಅಂದರೆ, ನೋಡಿದ್ರ ನೀವೇನೆ ಚಪ್ರಶಾಸ್ತ್ರ ಮಾಡಬೇಕಾಗಿತ್ತು. ಸೊ ಅದಕ್ಕೋಸ್ಕರ ರೆಡಿ ಆಗಿದ್ದೀನಿ. ನೆಕ್ಸ್ಟು ಈಗ ಬಳೆ ಶಾಸ್ತ್ರ ಎಂಟೂವರೆಗೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೂ ಕೂಡ ರೆಡಿ ಆಗಬೇಕು.
ಆಲ್ರೆಡಿ ಬಳೆ ಹಾಕೊಂಡ್ಬಿಟ್ಟಿದ್ದೀರಾ?
ಇದನ್ನೆಲ್ಲ ಈ ಸೀರೆಗೆ ಅಂತ ಹೇಳಿ ಮ್ಯಾಚ್ ಮಾಡ್ಕೊಂಡು ಹಾಕೊಂಡೆ. ಇನ್ನು ನೆಕ್ಸ್ಟ್ ಸೀರೆಗೆ
ನೆಕ್ಸ್ಟ್ ಸೀರೆಗಲ್ಲ, ಇನ್ನೊಂದು ಮಂತ್ ಅದೇ ಬ್ಲ್ಯಾಕ್ ಕಲರು ಹಾಕ್ತಾರೆ.
ಇನ್ನೊಂದು ಮಂತು ಅದು ಬ್ಲ್ಯಾಕ್ ಕಲರ್ ಹಾಕೊಬೇಕು. ಅದಕ್ಕೋಸ್ಕರ ಲಾಸ್ಟು ಲಾಸ್ಟ್ ಅಂತ ಏನಲ್ಲ, ಇನ್ನೊಂದು ಮಂತು ಆ ಬ ಈ ಥರ ಬಳೆಗಳು ಹಾಕೊಳ್ಳೋದು. ನಾನು ಹೇಗಿದ್ರೂ ಹಾಕೊಳ್ಳಲ್ಲ, ಸೀರೆ ಹಾಕೊಂಡಾಗ ಮಾತ್ರ ಈ ಥರ ಬಳೆ ಹಾಕೊಳ್ಳೋದು. ಮಾಮೂಲಿ ಡ್ರೆಸ್ಗಳಿಗೆ ಪ್ಯಾಂಟ್ ಶರ್ಟ್ಗೆ ಏನು ಅವಶ್ಯಕತೆ ಇರೋದಿಲ್ಲ. ನಮ್ಮ ಮನೆಯವರಂತೂ ಎಲ್ಲರೂ ಫುಲ್ ಖುಷಿ ಖುಷಿಯಾಗಿದ್ದಾರೆ. ಏನು ಎಲ್ಲರೂ ಪಟಪಟ ಅಂತ ಕೆಲಸ ಮಾಡ್ತಾ ಇದ್ದಾರೆ. ನಾನು ನನಗೆ ಮಾತ್ರ ಏನು ಕೆಲಸನೂ ಕೊಡ್ತಿಲ್ಲ. ನಿನ್ನೆ ನೈಟು ಎಂಟು ಗಂಟೆಗೆ ಮಲಗಿರೋದಕ್ಕೆ ಬೆಳಿಗ್ಗೆ ಐದು ಗಂಟೆಗೆ ಎದ್ದಿದ್ದೀನಿ. ಇನ್ನು ಅಂದರೆ ಎರಡು ಅವರ್ ಆಯಿತು ರೆಡಿ ಆಗೋದಕ್ಕೆ. ಅವ್ರು ಬೆಳ್ ಬೆಳಗ್ಗೆ ಬೇಗ ಚಪ್ರ ಹಾಕಬೇಕು ಅಂತ ಹೇಳಿ ಆಲ್ರೆಡಿ ಇನ್ನೊಂದು ಇನ್ನೊಂದು ಅವರಲ್ಲೆಲ್ಲ ಚಪ್ರ ಕಂಪ್ಲೀಟ್ ಆಗುತ್ತೆ. ಈಗ ಬಳೆ ಆಂಟಿ ಬರ್ತಾ ಇದ್ದಾರೆ, ಆನ್ the way ಅಂತ ಹೇಳಿ ಕಾಲ್ ಮಾಡಿದರು. ಅಷ್ಟ್ರಲ್ಲಿ ನಾನು ರೆಡಿ ಆಗ್ಬೇಕು ನಾನು. ಕಾವ್ಯ, ನೀನು ಖುಷಿ ಆಗ್ತಾ ಇದೆಯಾ?
ತುಂಬ. ನಾನು ಮಾತಾಡ್ಲಾ?
ಮಾತಾಡು.
ಇವತ್ತಂತೂ ತುಂಬ ಖುಷಿ ಆಗ್ತಾ ಇರುವಂತಹ ದಿನ. ನನ್ನ ತಂಗಿ ಮದುವೆ, ನನ್ನ ತಂಗಿ ಮದುವೆ, ನನ್ನ ತಂಗಿ ಮದುವೆ ಫೈನಲಿ ಬಂತು. ಎಷ್ಟು ಬೇಗ ನಾವು ಇನ್ನೂ ಕೂಡ ಟೈಮ್ ಇದೆ, ಟೈಮ್ ಇದೆ, ಟೈಮ್ ಇದೆ ಅಂತಾನೆ ಅನ್ಕೊತಾ ಇದ್ವಿ. ಎಷ್ಟು ಬೇಗ ಪಾಸ್ ಆಯ್ತಂತ ಅಂದರೆ ತುಂಬಾನೇ ಪಾಸ್ ಬೇಗ ಆಗೋಯ್ತು. ತುಂಬ ಖುಷಿ. ನನ್ನ ತಂಗಿಗೂ ಮತ್ತೆ ನನಗೂ ಹೇಳ್ತಾ ಇದ್ರು, ತಿರುಗ್ತೀರಲ್ಲ, ತಿರುಗಿ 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 ಎಷ್ಟು ದಿನ ತಿರುಗ್ತೀರಾ, ಆಮೇಲೂ ಹಿಂಗೆ ತಿರುಗ್ತಾ ಇರ್ತೀರಾ ನೋಡೋಣ ಅಂತ ಹೇಳಿ ಎಷ್ಟೊಂದು ಜನ ಅಂತಿದ್ರು. ಆಮೇಲೂ ಹಂಗೆ ತಿರುಗ್ತೀವಲ್ವ ದಿವ್ಯಾ?
ಹಾ ಹೌದು, ಪಕ್ಕ.
ಇನ್ನೂ ಕೂಡ ಬಾಂಡಿಂಗ್ ಸ್ಟ್ರಾಂಗ್ ಆಗುತ್ತೆ ಹೊರತು ಏನು ವೀಕ್ ಅಂತೂ ಆಗಲ್ಲ. ಯಾಕಂತ ಅಂದ್ರೆ ನಾವು ಚಿಕ್ಕ ವಯಸ್ಸಿಂದನೂ ಕೂಡ ತುಂಬಾನೇ ಬಾಂಡಿಂಗ್ ಆಗಿದ್ದು, ಇನ್ ಮುಂದೆನೂ ಕೂಡ ಬಾಂಡಿಂಗ್ ಅಷ್ಟೇ ಚೆನ್ನಾಗಿ ಇರುತ್ತೆ. ಇವತ್ತಂತೂ ತುಂಬಾನೇ ಖುಷಿ ಆಗ್ತೈತೆ. ಚಪ್ಪರ ಶಾಸ್ತ್ರ ಕಂಪ್ಲೀಟ್ ಆಯ್ತು. ಈಗ ಬಳೆ ಶಾಸ್ತ್ರ. ನನ್ನ ತಂಗಿ ಎಲ್ಲಾ ಶಾಸ್ತ್ರಗಳು ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿ ನಡಿಬೇಕು ನಡಿಬೇಕು ಅಂತ ಅಂತ ಹೇಳಿ ನಾ ಎಲ್ಲ ನನ್ನ ಫ್ಯಾಮಿಲಿಗೂ ಕೂಡ ತುಂಬಾನೇ ಆಸೆ, ನನಗೂ ಕೂಡ ಅಷ್ಟೇ ತುಂಬಾನೇ ಖುಷಿ ಇದೆ. ತುಂಬಾನೇ ಎಕ್ಸೈಟ್ಮೆಂಟ್ ಆಗಿದ್ದೀನಿ. ಯಾವ್ಯಾವ ರೀತಿಯಾಗಿ ನಮ್ ದಿವ್ಯಾ ಎಲ್ಲಾ ಶಾಸ್ತ್ರದಲ್ಲಿ ಯಾವ ರೀತಿಯಾಗಿ ಚೆನ್ನಾಗಿ ಕಾಣಿಸ್ತಾ ಇರ್ತಾರೆ, ಯಾವ ರೀತಿಯಾಗಿ ರೆಡಿ ಆಗ್ತಾ ಇರ್ತಾರೆ ಅನ್ನೋದನ್ನ ನಾನು ಆ ನೋಡಿ ವಾಚ್ ಮಾಡಿ, ಹಾಗೇನೆ ವಿಡಿಯೋ ಕೂಡ ಮಾಡಿ. ಸ್ವಲ್ಪ ಕ್ಯಾಮ್ರಾ ಸ್ವಲ್ಪ ಸರಿ ಹಿಡ್ಕೊ, ಅಲ್ಲಾಡ್ಸ್ಬೇಡ. ಆ ನೋಡಿ ಎಲ್ಲ ಶಾಸ್ತ್ರಗಳನ್ನು ಕೂಡ ಕಂಪ್ಲೀಟ್ ಆಗಿ ನೀಟಾಗಿ ಕ್ಲೀನಾಗಿ ಎಲ್ಲ ಕೂಡ ಕಂಪ್ಲೀಟ್ ಆಗಬೇಕು. ನಾನು ಕೂಡ ತುಂಬಾನೇ ಎಕ್ಸೈಟ್ಮೆಂಟ್ ಅಲ್ಲಿ ಇದ್ದೀನಿ. ಯಾವ ರೀತಿಯಾಗಿ ಮುಂದೆ ನಡೆಯುತ್ತೆ ಅನ್ನೋದನ್ನ ವೆಯ್ಟ್ ಮಾಡಿ ನೋಡಬೇಕು. ನೀವು ನೀವು ಕೂಡ ನೋಡ್ತಾ ಇರಿ ಎಲ್ಲ ವಿಡಿಯೋಸ್ಗಳನ್ನ ಅಂತ ಹೇಳ್ತಾ ಇದ್ದೀನಿ.